ಎಲ್ಲರಿಗೂ ನಮಸ್ಕಾರ. ಮಂಜುಳಾ ಅಡುಗೆ ಮನೆ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿನ ರೆಸಿಪಿ ಟೊಮೆಟೊ ಬಾತ್. ಎಲ್ಲರೂ ಇಷ್ಟಪಟ್ಟು ತಿನ್ನುವಂತಹ ಲಂಚ್ ಬಾಕ್ಸ್, ಬ್ರೇಕ್ಫಾಸ್ಟ್ ಮತ್ತು ಡಿನ್ನರ್ ಯಾವುದಕ್ಕೆ ಆದ್ರೂ ತುಂಬ ರುಚಿಯಾಗಿರುವಂಥ ಮತ್ತು ಎಲ್ಲರೂ ಇಷ್ಟಪಡುವಂತಹ ಟೊಮೆಟೊ ಬಾತ್ ಮಾಡುವುದು ಹೇಗೆಂದು ನೋಡೋಣ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಹಸಿಮೆಣಸಿನಕಾಯಿ, ಶುಂಠಿ, ಬೆಳ್ಳುಳ್ಳಿ, ಒಣಮೆಣಸಿನಕಾಯಿ, ಹಸಿ ಕಾಯಿ ತುರಿ, ಒಣ ಕಾಯಿ ತುರಿ ತೊಗೋಬಾರ್ದು, ಧನಿಯಾ, ಸೋಂಪು ಕಾಳು, ಹಾಗೆ ಟೊಮೆಟೊನ ನಾನಿಲ್ಲಿ ಮೂರು ಟೊಮೆಟೊ ಹೆಚ್ಚಿ ಇಟ್ಕೊಂಡಿದ್ದೀನಿ. ನೋಡ್ತಾ ಇದ್ದೀರಾ, ನಾನು ಇಲ್ಲಿ ಜವಾರಿ ಟೊಮೆಟೊ ಹಣ್ಣನ್ನು ತೊಗೊಂಡಿದ್ದೀನಿ. ನಮ್ಗೆ ಹುಳಿ ಇಷ್ಟ ಆಗುತ್ತೆ ಅಂತ, ನಿಮಗೆ ಬೇಡ ಅಂದರೆ ಫಾರಮ್ ಕೂಡ ತೊಗೋಬೋದು. ನಾನಿಲ್ಲಿ ಒಂದು ಪ್ಯಾನ್ಗೆ ಎಣ್ಣೆಯನ್ನು ಹಾಕಿ ಧನಿಯಾನ ಎರಡು ಸ್ಪೂನ್ ಹಾಕಿದ್ದೀನಿ. ಟೊ ಹಸಿಮೆಣಸಿನ್ಕಾಯಿನ ನಾಲ್ಕು ಹಾಕಿದ್ದೀನಿ. ಒಣ ಮೆಣಸಿನ್ಕಾಯಿನ ಒಂದು ಐದಾರು ಯಂತ್ರ ಹಾಕಿದ್ದೀನಿ. ಈರುಳ್ಳಿನ ಒಂದನ್ನು ಮಾತ್ರ ಹೆಚ್ಚು ಹಾಕ್ಕೊಂಡಿದ್ದೀನಿ. ನೀಟಾಗಿ ಎಲ್ಲವನ್ನು ಹುರ್ಕೋಬೇಕು. ನೋಡ್ತಾ ಇದ್ದೀರಾ, ಬೆಳ್ಳುಳ್ಳಿ, ಶುಂಠಿ, ಟೊಮೆಟೊ. ಟೊಮೆಟೊನ ನಾನಿಲ್ಲಿ ಎರಡು ಅರ್ಧ ಟೊಮೆಟೊ ದೊಡ್ಡ ದೊಡ್ಡದಾಗಿ ಹೆಚ್ಕೊಂಡಿದ್ದೀನಿ, ಹಾಗಾಗಿ ಕಾಣಿಸ್ತಾ ಇದೆ. ಇವಾಗ ಸೋಂಪು ಕಾಳು ಕೂಡ ನಾನಿಲ್ಲಿ ಒಂದೂವರೆ ಸ್ಪೂನ್ ತೊಗೊಂಡಿದ್ದೀನಿ. ಸೋಂಪು ಕಾಳು ಹಾಕೋದ್ರಿಂದ ಟೊಮೆಟೊ ಬಾತಿಗೆ ಒಂದು ಒಳ್ಳೆ ಟೇಸ್ಟ್ ಬರುತ್ತೆ ಮತ್ತು ಸುವಾಸನೆ ಭರಿತವಾಗಿರುತ್ತೆ. ನೋಡ್ತಾ ಇದ್ದೀರಾ, ಇವಾಗ ನಾನು ಕಾಯಿ ತುರಿ ಕೂಡ ಸ್ವಲ್ಪ ಫ್ರೈ ಮಾಡಿಕೊಂಡು ಜಾರಲ್ಲಿ ನಾನು ಗ್ರೈಂಡ್ ಮಾಡಿ ತೆಗಿತಾ ಇದ್ದೀನಿ. ಅದರ ಜೊತೆಗೀಗ ಕುಕ್ಕರನ್ನು ಕೂಡ ಇಟ್ಟು ಎಣ್ಣೆ ಹಾಕಿ ಸ್ವಲ್ಪ ಗೋಡಂಬಿ, ಕರಿಬೇವನ್ನು ಹಾಕ್ಕೊಳ್ತಾ ಇದ್ದೀನಿ. ನೋಡ್ತಾ ಇದ್ದೀರಿ, ಫ್ರೈ ಮಾಡ್ಕೋಬೇಕು ನೀಟಾಗಿ. ಬೇಕಂದರೆ ಒಂದೆರಡು ಒಣ ಮೆಣಸಿನ್ಕಾಯಿನ ಕೂಡ ಹಾಕ್ಕೋಬೋದು, ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳಿ. ಈಗ ನಾನು ಸಣ್ಣದಾಗಿ ಸ್ವಲ್ಪ ಹೆಚ್ಕೊಂಡಿದ್ದೀನಿ ಈರುಳ್ಳಿಯನ್ನು. ಒಂದು ಈರುಳ್ಳಿನ ಮತ್ತೆ ನಾನು ಹೆಚ್ಕೊಂಡು ಹಾಕ್ಕೊಳ್ತಾ ಇದ್ದೀನಿ. ಇಲ್ಲಿ ಟೊಮೆಟೊ ಕೂಡ ನಾನು ಹೆಚ್ಕೊಂಡಿದ್ದೀನಿ. ನೋಡ್ತಾ ಇದ್ದೀರಾ, ಇಲ್ಲೂ ಕೂಡ ಎರಡು ಟೊಮೆಟೊನ, ಯಾಕಂದರೆ ಟೊಮೆಟೊ ಬಾತಲ್ಲ ಅದರದ್ದೇ ಫ್ಲೇವರ್ ಇರಬೇಕು, ಅದರದ್ದೇ ಟೇಸ್ಟ್ ಇರಬೇಕು ಅನ್ನೋ ಒಂದು ಉದ್ದೇಶಕ್ಕೆ ನಾನಿಲ್ಲಿ ಏಲಕ್ಕಿ, ಲವಂಗ ಮತ್ತು ಒಂದು ಸ್ವಲ್ಪ ಜೀರಿಗೆ, ಪಲಾವ್ ಎಲೆನ ಮತ್ತು ದಾಲ್ಚಿನ್ನಿಯನ್ನು ಕೂಡ ಮಸಾಲೆನ ರುಬ್ಬಲ್ ರುಬ್ಬಕ್ಕೆ ನಾನು ಹಾಕಿಲ್ಲ, ಯಾಕಂದರೆ ಸ್ವಲ್ಪ ಬಹಳ ಸ್ಮೆಲ್ ಬರುತ್ತೆ ಅಂತ ನಾನು ಹೀಗಾಗಿ ಇಲ್ಲೇ ಎಣ್ಣೆಯಲ್ಲೇ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ವಟಾಣಿ ಕಾಳು, ಹಸಿ ವಟಾಣಿ ಕಾಳನ್ನು ಕೂಡ ನಾನು ಒಂದು ಅರ್ಧ ಬಟ್ಲಷ್ಟು ಹಾಕ್ಕೊಂಡಿದ್ದೀನಿ. ಮತ್ತು ನೀವು ಬೇಕಾದ್ರೆ ಅವರೆಕಾಳನ್ನು ಸೀಸನ್ ವೈಸ್ ಯಾವ ಥರದ್ದು ಕಾಳುಗಳು ಸಿಗ್ತಾವೋ ಅದನ್ನು ಹಾಕ್ಕೋಬೋದು. ಹಾಗೆ ನಾನಿಲ್ಲಿ ಕಸೂರಿ ಮೆಂತೆಯನ್ನು ಕೂಡ ಹಾಕಿದ್ದೀನಿ. ಸ್ವಲ್ಪ ಅರ್ಶಿಣ ಪುಡಿ, ಸ್ವಲ್ಪ ಖಾರ ಪುಡಿ, ಹಾಗೆ ರುಬ್ಬಿದ ಮಸಾಲೆ ಎಣ್ಣೆಯಲ್ಲಿ ಅದನ್ನು ಹಾಕೋದ್ರಿಂದ ಕಲರ್ ಚೆನ್ನಾಗಿ ಬರುತ್ತೆ ಅನ್ನೋ ಒಂದು ಉದ್ದೇಶಕ್ಕೆ ಸ್ವಲ್ಪ ಸ್ವಲ್ಪ ನಾನು ಕಾಲು ಕಾಲು ಟೀ ಸ್ಪೂನಷ್ಟು ಮಾತ್ರ ಹಾಕಿರೋದು, ಯಾಕಂದರೆ ರುಬ್ಬಲ್ಲಿ ನಾವು ಹಾಕಿದ್ವಿ ಮೆಣಸಿನ್ಕಾಯಿನ, ನೋಡಿದ್ದೀರಾ ನೀವು. ಇವಾಗ ನೀಟಾಗಿ ಆ ಅಕ್ಕಿ ಕೂಡ ಎಣ್ಣೆಯಲ್ಲಿ ಫ್ರೈ ಆಗಬೇಕು. ನೋಡಿ, ನಾನು ಅಕ್ಕಿ ತೊಗೊಂಡಿರೋದು ಒಂದು ಗ್ಲಾಸ್ ಮೇಲೆ ಒಂದು ಗ್ಲಾಸ್ ತೊಗೊಂಡಿದ್ದೆ, ಒಂದು ಗ್ಲಾಸ್ಗಿಂತ ಒಂದು ಮುಷ್ಟಿಯಷ್ಟು. ಇವಾಗ ನಾನು ಆ ಫ್ರೈ ಇದು ಮಿಕ್ಸರಲ್ಲಿ ಹಾಕ್ಕೊಂಡಿರುವಂಥದ್ದು ನೀರನ್ನು ಮತ್ತು ಒಂದು ಗ್ಲಾಸ್ ನೀರನ್ನು ಒಂದೂವರೆ ಒಂದು ಮುಕ್ಕಾಲು ಗ್ಲಾಸಷ್ಟು ನೀರು ಹಾಕ್ಕೊಂಡಿದ್ದೀನಿ. ಸ್ವಲ್ಪ ತುಪ್ಪ, ಕೊತ್ತಂಬರಿ ಸೊಪ್ಪು, ಸಾಲ್ಟ್, ರುಚಿಗೆ ತಕ್ಕಷ್ಟು ಉಪ್ಪು. ನಾವು ಉಪ್ಪು ಹಾಕಿರೋದು ಅಲ್ಲಿ ಸ್ಕಿಪ್ ಆಗಿದೆ, ಹಾಗಾಗಿ ಹೇಳ್ತಾ ಇದ್ದೀನಿ. ನೋಡಿ, ರುಚಿಗೆ ತಕ್ಕಷ್ಟು ಉಪ್ಪು ಕೂಡ ಹಾಕೋಬೇಕು. ನೋಡ್ತಾ ಇದ್ದೀರಾ ಟೊಮೆಟೊ ಬಾತು. ಆಮೇಲೆ ಅಕ್ಕಿ ಹಾಕಿದ ಮೇಲೆ ನೀರು ಕುದಿಬೇಕು. ಕುದಿಯಬೇಕಾದ್ರೆ ಮಾತ್ರ ನಾವು ಲಿಡ್ಡನ್ನು ಏನು ಮಾಡಬೇಕಾಗತ್ತೆ, ಮುಚ್ಚಬೇಕಾಗತ್ತೆ. ಆವಾಗ ಅನ್ನ ಉದುರು ಉದುರಾಗಿ ಬರುತ್ತೆ. ನೋಡ್ತಾ ಇದ್ದೀರಾ ಎಷ್ಟು ಚೆನ್ನಾಗಿ ಬಂದಿದೆಯೋ. ಮನೆ ತುಂಬ ಪರಿಮಳ, ಅಕ್ಕಪಕ್ಕ ಮನೆದವ್ರಿಗೂ ತನಕ ಹೋಗೋ ತನಕ ಅಷ್ಟೊಂದು ಪರಿಮಳವಾಗಿರುವಂತಹ ಟೊಮೆಟೊ ಬಾತ್ ತಿನ್ನಲು ರೆಡಿಯಾಗಿದೆ. ನಿಮಗೆ ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡುವುದರ ಜೊತೆಗೆ ಹೇಗಿದೆ ಎಂದು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಮತ್ತೆ ಮುಂದಿನ ವಿಡಿಯೋನಲ್ಲಿ ಸಿಗೋಣ. ನಮಸ್ಕಾರ.